ವೀಕ್ಷಕರಿಗೂ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಹನ್ನೆರಡು ಇಪ್ಪತ್ನಾಲ್ಕಕ್ಕೆನ ಲೈವಿಗೆ ಬಂದೇನಿ. ಬರ್ರಿ ಎಲ್ಲರೂ ನಮ್ಮ ಲೈವಿಗೆ ಜಾಯಿನ್ ಆಗ್ರಿ. ಹಾಗೆ ಯಾರೆಲ್ಲ ಅದಿರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬರು ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಎಲ್ಲರೂ ಲೈವಿಗೆ ಬರ್ರಿ. ಇವತ್ತಿನ ವಿಡಿಯೋಗಳೆಲ್ಲ ಹೇಗೆ ಅನ್ನಿಸ್ತಿದ್ವು ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಬರ್ರಿ ಲೈವಿಗೆ ಬರ್ರಿ.
ಓ, ಯಾರು ಲೈವಿಗೆ ಬಂದಿಲ್ಲ. ಯಾರಿದು? ಕಮೆಂಟ್ ಹಾಕ್ರಿ. ಹಾಯ್ ಹಾಯ್ ಕಮೆಂಟ್ ಹಾಕ್ರಿ ಪ್ಲೀಸ್. ನಿಮ್ಮ ಹೆಸರು ಹೇಳ್ರಿ, ಕಮೆಂಟ್ ಹಾಕ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಹಾಗೆ ಒಂದು ಲೈಕ್ ಕೊಡ್ರಿ, ಲೈಕ್ ಕೊಡಿ. Please like.
My God, my God, oh my God. Oh Chetan, Chetan Coorg from hi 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 ಅಂತಿದ್ದೀರಾ. ಊಟ ಆಯ್ತಾ ಅಂತ ಇದ್ದಾರೆ Chetan. Hi Chetan, welcome to my live. ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಏನೂ ಇಲ್ಲ ಚೇತನ್. ಏನು ಹಬ್ಬದ ಸ್ಪೆಷಲ್ ಊಟ ಇವತ್ತು ಅಂತ ಇದ್ದಾರೆ. ಇವತ್ತು ಇನ್ನೂ ಏನು ಸ್ಪೆಷಲ್ ಊಟ ಇಲ್ಲ ಚೇತನ್. ಒಂದು ಲೈಕ್ ಕೊಟ್ಟಿದ್ದೀರಾ, thank you Chetan. ಹಾಗೆ ಓಕೆ, ನಿಮ್ಮದು ಊಟ ಆಯಿತಾ ಚೇತನ್? ಏನೂ ಊಟ ಇಲ್ಲ ನಮ್ಮದು. ಹಬ್ಬದ ಸ್ಪೆಷಲ್ ಅಂತಂದೇನಿಲ್ಲ ಇವತ್ತು, ಅನ್ನ ಸಾಂಬಾರು ಅಷ್ಟೇ, ಮತ್ತಿನ್ನೇನಿಲ್ಲ. ಬೆಳಗ್ಗೆ ತಿಂಡಿ ಪರೋಟ ಆಗಿತ್ತು, ಆಲೂ ಪರೋಟ. ಇವತ್ತು ಅನ್ನ ಸಾಂಬಾರು ಮಧ್ಯಾಹ್ನ. ಇನ್ನೂ ಊಟ ಆಗಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಕೆಲಸ ಮಾಡ್ತಾ ಇದ್ದೆ Chetan. Hi, how are you ಅಂತ ಇದ್ದಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ಆರಾಮಿದ್ದೀರಾ ಚೇತನ್? ಊಟ ಆಯಿತಾ ನಿಮ್ಮದು? ಹಬ್ಬದ ಸ್ಪೆಷಲ್ ಅಂತ ಏನೂ ಇಲ್ಲ. ಓಕೆ, ಚೇತನ್ ಹೋದ್ರು ಅನ್ಸತ್ತೆ, ಎಕ್ಸಿಟ್ ಆದ್ರು ಅನ್ಸತ್ತೆ.
ಹಾ, ಬರ್ರಿ ಬರ್ರಿ ಬರ್ರಿ, ಬಂದೆ.
ಇದು ಗಣತಿ ಮಾಡೋದ್ರಿ ಮೇಡಮ್ರೆ. Eight three five eight three nine double nine six five ಅಂದ್ರೆ Eight three nine zero double nine six five eight three nine.
Hi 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 hi, welcome to the live. ಬರ್ರಿ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ ನಿಮಗೆ. ಪ್ಲೀಸ್ ಎಲ್ಲರೂ ಲೈವಿಗೆ ಬರ್ರಿ, ಜಾಯಿನ್ ಆಗ್ರಿ. ಊಟ ಊಟ ಅಂತ ಹೇಳಿ ಹೋಗೇ ಬಿಟ್ರಿ ಚೇತನ್ ಅವ್ರು. ನಾನು ಮಾತಾಡೋ ಅಷ್ಟೊತ್ತಿಗೆ. ಹಾಯ್, ಯಾರಿದು ಒಬ್ಬರೇ ಇದ್ದೀರಿ? ಕಮೆಂಟ್ ಹಾಕ್ರಿ, ಕಮೆಂಟ್ ಪ್ಲೀಸ್, ಕಮೆಂಟ್ ಕಮೆಂಟ್ ಹಾಕಿ ಒಂದು ಲೈಕ್ ಕೊಡಿ. ಈ ನಮ್ಮ ಲೈವ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕಿ.
ಕೊಟ್ಟು ಬಂದಿ ಬೈಕ್.
ತಗೊಂಬಂದು ಮಾಡ್ಸ್ಕೊಂಬಂದು.
ಯಾರು ಸಿದ್ದಣ್ಣನ ಹತ್ರ ಹೋಗಿದ್ಯಾ?
ಎಲ್ಲಪ್ಪ, ಅದು ಯಾವತ್ತ ಹೊಸ ಮಾಡೋದು.
ಹ್ಞೂ.
ಬ್ಯಾಟ್ರಿ ಹೋಗಿತ್ತ, ಬ್ಯಾಟ್ರಿ ಹಚ್ಚಿದೆ. ಆಮೇಲೆ ಕ್ಲಚ್ ಹೋಗಿತ್ತು, ಎಕ್ಸಿಲೇಟರ್ ವಯರ್ ಹೋಗಿತ್ತು.
ಹ್ಞೂ, ಇವನು ಗಡ ಎದ್ದು ಬಂದು ಮಾಡಕ್ಕೆ ಮಾಡ್ಕೊಟ್ಬಿಡ್ತೇನೆ. ಹತ್ತುವರೆಗೆ ಮನೆ ಪೂಜೆ ಆಗ್ತದೆ. ಲೇಟ್ ದವಾಖಾನೆಗೆ ಹೋಗ್ತಾರೆ. ನಂಗೆ ಹತ್ತು ಕೊಟ್ಟು ಮಾಡ್ಕೊಡ್ತೀನಿ. ಓ, ಯಾರೂ ಬಂದಿಲ್ಲ ಲೈವಿಗೆ. ದಸರಾ ಹಬ್ಬ, ಹಾಗಾಗಿ ಯಾರೂ ಬರಂದಿಲ್ಲ ಅನ್ಸತಿ. ಓಕೆ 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 ಇಪ್ಪತ್ತೊಂದು ಸೆಕೆಂಡ್, ಇಪ್ಪತ್ತೊಂದು ನಿಮಿಷ ಆಯಿತು ಲೈವಿಗೆ ಹಾಕಿ. ಯಾರೆಲ್ಲ ಇದ್ದೀರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ, ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾರೂ ಬಂದಿಲ್ಲ. Okay, no problem. Thank you, thank you so much. Okay, no problem.